ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 7ನೇ ತರಗತಿ ಪ್ರಥಮ ಭಾಷೆ Kannada ಪದ್ಯ 5 ಹಚ್ಚೇವು ಕನ್ನಡದ ದೀಪ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಹಚ್ಚೇವು ಹಚ್ಚುವೆವು, ಕರುನಾಡು Kannada ನಾಡು, ಕೊಚ್ಚೇವು ಕತ್ತರಿಸುತ್ತೇವೆ, ಸೂಸು ಹರಡು ಚಿಮುಕಿಸು, ಕರಣ ಒಡಲು ಶರೀರ, ಕಳೆ ಕಾಂತಿ ತೇಜಸ್ಸು ಪ್ರಕಾಶ, ಎರೆ ಹೊಯ್ಯು ಹುರಿಗೊಳಿಸು ಬಲಪಡಿಸು, ಕೆಚ್ಚು ಕೂಡುವಿಕೆ, ಬೆಸುಗೆ ಸೇರಿಸು, ಅಚ್ಚಳಿಯದೆ ಅಂದಗೆಡದಂತೆ ರೂಪುಗೆಡದಂತೆ, ಒಂದುಗೂಡೇವು ಒಂದಾಗಿ ಸೇರುತ್ತೇವೆ, ತೀಡು ಬೀಸು ಹೊರಹೊಮ್ಮು, ಮಾಂಗಲ್ಯಗೀತೆ ಮಂಗಳಕರವಾದ ಹಾಡು, ಮರುಳು ಹುಚ್ಚು, ಕಡೆ ನಿವಾರಿಸು, ಮೈಮರೆ ದೇಹದ ಅರಿವು ಇಲ್ಲವಾಗು, ಮೂರ್ಛೆ, ಮಾತೆ ತಾಯಿ ಜನನಿ, ಕೊಳೆ ಹೊಲಸು, ಕಂಪು ಸುಗಂಧ ಪರಿಮಳ, ನಾಡು ಜನವಸತಿಯುಳ್ಳ ಪ್ರದೇಶ, ರಾಜ್ಯ, ಹಿಡಿ ಗ್ರಹಿಸು ಹಿಡಿದಿಟ್ಟುಕೋ, ಹೊಸೆ ಹುರಿಮಾಡು, ಹೆಣೆ, ಹರಿವು ಪ್ರವಹಿಸು ಹರಿಯುವಿಕೆ, ಬೀರು ಹರಡು, ಅಚ್ಚಳಿ ಅಂದಕೆಡು, ತೋರು ಕಾಣುವಂತೆ ಮಾಡು, ಒಡಲು ಹೊಟ್ಟೆ, ತೂರು ಎಸೆ. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಕನ್ನಡದ ಕಂಪನ್ನು ಸೂಸುವಲ್ಲಿ ಏನನ್ನು ಚಾಚುತ್ತೇವೆ? ಉತ್ತರ, ಕನ್ನಡದ ಕಂಪನ್ನು ಸೂಸುವಲ್ಲಿ ಕರಣ ಚಾಚುತ್ತೇವೆ. ಎರಡನೇ ಪ್ರಶ್ನೆ, ಕಲ್ಪನೆಯ ಕಣ್ಣು ಹರಿಯುವ ತನಕ ಯಾವ ದೀಪಗಳನ್ನು ಹಚ್ಚುತ್ತೇವೆ? ಉತ್ತರ, ಕಲ್ಪನೆಯ ಕಣ್ಣು ಹರಿಯುವ ತನಕ ಸಾಲು ದೀಪಗಳನ್ನು ಹಚ್ಚುತ್ತೇವೆ.
ಮೂರನೇ ಪ್ರಶ್ನೆ, ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಏನು ಮಾಡುತ್ತೇವೆ? ಉತ್ತರ, ನಮ್ಮವರು ಗಳಿಸಿದ ಹೆಸರು ಉಳಿಸಲು ಎಲ್ಲರೂ ಒಂದುಗೂಡುವೆವು. ನಾಲ್ಕನೇ ಪ್ರಶ್ನೆ, ನಮ್ಮುಸಿರು ತೀಡುವ ನಾಡಿನಲ್ಲಿ ಯಾವ ಗೀತೆ ಹಾಡುತ್ತೇವೆ? ಉತ್ತರ, ನಮ್ಮುಸಿರು ತೀಡುವ ನಾಡಿನಲ್ಲಿ ಮಾಂಗಲ್ಯ ಗೀತೆ ಹಾಡುತ್ತೇವೆ. ಐದನೆಯ ಪ್ರಶ್ನೆ, ಕರುಳೆಂಬ ಕುಡಿಗೆ ಏನನ್ನು ಮುಡಿಸುತ್ತೇವೆ? ಉತ್ತರ, ಕರುಳೆಂಬ ಕುಡಿಗೆ ಮಿಂಚನ್ನು ಮುಡಿಸುತ್ತೇವೆ. ಮುಂದಿನ ಭಾಗ, ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಕನ್ನಡಿಗರು ಯಾವ ದೀಪವನ್ನು ಹಚ್ಚುತ್ತಾರೆ? ಉತ್ತರ, ಕನ್ನಡಿಗರು ಕರುನಾಡ ದೀಪವನ್ನು, ಸಿರಿನುಡಿಯ ದೀಪವನ್ನು ಹಾಗೂ ಒಲವೆತ್ತಿ ತೋರುವ ದೀಪವನ್ನು ಹಚ್ಚುತ್ತಾರೆ. ಎರಡನೆಯ ಪ್ರಶ್ನೆ, ಏನನ್ನು ಮರೆತು ಏನನ್ನು ಎರೆದು ಹೇಗೆ Kannada ದೀಪ ಹಚ್ಚುತ್ತಾರೆ? ಉತ್ತರ, ಮರೆವನ್ನು ಮರೆತು ಒಲವನ್ನು ಎರೆದು ನರ ನರವನ್ನೆಲ್ಲ ಹುರಿಗೊಳಿಸಿ ಹೊಸೆದು ಕನ್ನಡಿಗರು Kannada ದೀಪ ಹಚ್ಚುತ್ತಾರೆ. ಮೂರನೇ ಪ್ರಶ್ನೆ, Kannada ಮಾತೆಯನ್ನು ಹೇಗೆ ಆದರಿಸುತ್ತಾರೆ? ಉತ್ತರ, ಕನ್ನಡಿಗರಾದ ನಾವು ನಮ್ಮೆದೆಯನ್ನು ಮಿಡಿಯುವ Kannada ನುಡಿಯಿಂದ ಕನ್ನಡಾಂಬೆಯನ್ನು ಪೂಜಿಸುತ್ತೇವೆ. ನಮ್ಮುಸಿರು ತೀಡುವ ಈ ನಾಡಿನಲ್ಲಿ ಮಾಂಗಲ್ಯಗೀತೆ ಹಾಡುವ ಮೂಲಕ Kannada ಮಾತೆಯನ್ನು ಆಧರಿಸುತ್ತಾರೆ. ಮುಂದಿನ ಭಾಗ, ಕೆಳಗಿನ ಸಾಲುಗಳಲ್ಲಿ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ. ಮೊದಲನೆಯ ಸಾಲು, ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎರಡನೆಯ ಸಾಲು, ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಮೂರನೆಯ ಸಾಲು, ನಮ್ಮೆದೆಯ ಮಿಡಿಯುವಿ ಮಾತಿನಲ್ಲಿ ಮಾತೆಯನು ಪೂಜೆ ಮಾಡೇವು. ನಾಲ್ಕನೆಯ ಸಾಲು, ಕರುಳೆಂಬ ಕುಡಿಗೆ ಹಚ್ಚೇವು Kannada ದೀಪ.
ಮುಂದಿನ ಭಾಗ. ಹಚ್ಚೇವು ಎಂಬ ಪದಕ್ಕೆ ಸರಿಹೊಂದುವ ಪದ್ಯದಲ್ಲಿರುವ ಪ್ರಾಸಪದಗಳನ್ನು ಬರೆಯಿರಿ. ಕೊಚ್ಚೇವು, ಬಾಚೇವು, ಒಂದುಗೂಡೇವು, ಮರೆತೇವು, ತೆರೆದೇವು, ಎರದೇವು, ಬೀರೇವು, ತೋರೇವು, ತೂರೇವು, ಮಾಡೇವು, ಹಾಡೇವು, ತೊರೆದೇವು, ಪಡೆದೇವು, ಕಡೆದೇವು, ಕೊಡೇವು. ಮುಂದಿನ ಭಾಗ. ಬೀರೇವು ಎಂಬ ಪದದಂತೆ ಪದ ಮಧ್ಯದಲ್ಲಿ ರ ಅಕ್ಷರ ಬರುವ ಪದಗಳನ್ನು ಪಟ್ಟಿ ಮಾಡಿ. ಬೀರೇವು, ತೂರೇವು, ತೋರೇವು. ಮುಂದಿನ ಭಾಗ. ಕೈಗೆ ಕಾಲ್ಗೆ ಮೊಳೆಯ ಜಡಿಯೇ, ಶಿಲುಬೆಗಿಕ್ಕಿ ಸಾಯೆ ಬಡಿಯೇ, ಅವರ ತಪ್ಪ ಕ್ಷಮಿಸು ಎಂದು ಮೊರೆಯ ನಿಟ್ಟ ತಂದೆಗೆಂದು ಕ್ರಿಸ್ತ ಸತ್ತು ಬದುಕಿದ ಯುಗವೊಂದನು ತೊಡಗಿದ. ಕಯ್ಯಾರ ಕಿಞ್ಞಣ್ಣ ರೈ, ಶತಮಾನಗಳ ಗಾನ. ಈ ಪದ್ಯದಲ್ಲಿ ಬರುವ ಪ್ರಾಸಪದಗಳನ್ನು ಪಟ್ಟಿ ಮಾಡಿ. ಪ್ರಾಸಪದಗಳು: ಜಡಿಯೆ, ಬಡಿಯೆ, ಕ್ಷಮಿಸು ಎಂದು, ತಂದೆಗೆಂದು, ಬದುಕಿದ, ತೊಡಗಿದ. ಮುಂದಿನ ಭಾಗ ಭಾಷಾಭ್ಯಾಸ. ಕೆಳಗೆ ನೀಡಿರುವ ಪದ್ಯದ ಪ್ರಾಸಪದಗಳನ್ನು ಜೋಡಿಸಿ ಬರೆಯಿರಿ. ಕೊಟ್ಟಿರುವ ಪದಗಳು: ದೀಪ, ಮರಳು, ತೀಡು, ಭೀತಿ, ಹಾಡು, ಮನವ, ಹಚ್ಚು, ರೂಪ, ಕರುಳು, ಪಡೆ, ಮನೆ, ಮಿಡಿ, ಗೂಡು, ನಾಡು, ಮರೆತೇವು, ನಾಡು, ಗಡಿನಾಡು, ಸಿಡಿ, ಪ್ರೀತಿ, ನೀತಿ, ಮನ, ಕುಡಿ, ಇರುಳು, ಸೊಂಪು, ನಡುನಾಡು, ಅಚ್ಚು, ತೊಡೆ, ಮುಡಿ, ಹಿಡಿ, ಮರೆವ, ಮಿಡಿ, ತೊರೆದೇವು, ಕೆಚ್ಚು, ಗಳಿಸು, ಕಂಪು. ಉತ್ತರ. ಪ್ರಾಸಪದಗಳು: ಗೂಡು, ನಾಡು, ಪ್ರೀತಿ, ನೀತಿ, ಭೀತಿ, ನೀತಿ, ಮನ, ಮನೆ, ತೊಡೆ, ಪಡೆ, ಮುಡಿ, ಮಿಡಿ, ಹಿಡಿ, ಸಿಡಿ, ನಡುನಾಡು, ಗಡಿನಾಡು, ಮಿಡಿ, ಕುಡಿ, ನೀಡು, ಹಾಡು, ಕರುಳು, ಇರುಳು, ಮರೆತೇವು, ತೊರೆದೇವು, ಮನವ, ಮರೆವ, ಕಂಪು, ಸೊಂಪು, ಕೆಚ್ಚು, ಅಚ್ಚು, ನಾಡು, ಹಾಡು. ಮುಂದಿನ ಭಾಗ. ಇದೇ ರೀತಿ ನೋಡು, ಹಾಡು, ನಿಲ್ಲು, ಮೆಚ್ಚು ಮೊದಲಾದ ಪದಗಳನ್ನು ಕೆಳಗಿನ ವಾಕ್ಯದಲ್ಲಿ ಬಳಸಿ ಪೂರ್ಣಗೊಳಿಸಿ. ಮೊದಲನೇ ವಾಕ್ಯ, ನಾವು Kannada ಚಲನಚಿತ್ರಗಳನ್ನು ನೋಡುತ್ತೇವೆ. ನಾವು Kannada ಗೀತೆಗಳನ್ನು ಹಾಡೇವು. ನಿಮಗಾಗಿ ನಾಳೆ ನಾವು ಕಾಯುತ್ತಾ ನಿಲ್ಲುತ್ತೇವೆ. ನಿಮ್ಮೆಲ್ಲ ಚಿತ್ರಗಳನ್ನು ಮೆಚ್ಚೇವು. ಮುಂದಿನ ಭಾಗ. ಒಂದೇ ಪದವನ್ನು ನಾಮಪದ ಮತ್ತು ಕ್ರಿಯಾಪದ ಅರ್ಥದಲ್ಲಿ ಮಾದರಿಯಂತೆ ಬಳಸಿ ವಾಕ್ಯ ರಚಿಸಿ. ಮಾದರಿ: ಕಳೆ. ನಮ್ಮ ಶಾಲಾ ಕೈತೋಟದಲ್ಲಿ ತುಂಬ ಕಳೆ ಬೆಳೆದಿದೆ. ರಾಜುವಿನ ಮುಖದಲ್ಲಿ ತುಂಬ ಕಳೆಯಿದೆ. ಹಂಚು. ಹಂಚಿನ ಮನೆಯು ತಂಪಾಗಿರುತ್ತದೆ. ಸಂಕ್ರಾಂತಿಯಂದು ಎಳ್ಳು ಬೆಲ್ಲ ಹಂಚುತ್ತಾರೆ. ಕುಡಿ. ಬಾಯಾರಿದಾಗ ನಾವು ನೀರನ್ನು ಕುಡಿಯುತ್ತೇವೆ. ತುಳಸಿ ಕುಡಿಯನ್ನು ದೇವರಿಗೆ ಅರ್ಪಿಸುತ್ತೇವೆ. ಪಡೆ. ನಾನು ಸಂಗೀತ ಸ್ಪರ್ಧೆಯಲ್ಲಿ ಮೊದಲ ಸ್ಥಾನವನ್ನು ಪಡೆದೆನು. ನಮ್ಮ ದೇಶದ ರಕ್ಷಣೆಯಲ್ಲಿ ಸೇನಾಪಡೆಯ ಪಾತ್ರ ಪ್ರಮುಖವಾದುದು. ಮುಂದಿನ ಭಾಗ. ಮೊದಲೆರಡು ಪದಗಳ ಸಂಬಂಧ ಗ್ರಹಿಸಿ ಖಾಲಿ ಜಾಗದಲ್ಲಿ ಸೂಕ್ತ ಪದ ಭರ್ತಿ ಮಾಡಿ. ಮೊದಲನೆಯ ವಾಕ್ಯ, ಆಂಧ್ರ ಪ್ರದೇಶ ಅಮರಾವತಿ, ಕೇರಳ ಡ್ಯಾಶ್. ಉತ್ತರ ತಿರುವನಂತಪುರ. ಶತ್ರು ಮಿತ್ರ, ರಾತ್ರಿ ಡ್ಯಾಶ್. ಉತ್ತರ ಹಗಲು. ಮಾತಾ ತಾಯಿ, ಪಿತಾ ಡ್ಯಾಶ್. ಉತ್ತರ ತಂದೆ. ದಾವಣಗೆರೆ ನಡುನಾಡು, ಬೆಳಗಾವಿ ಡ್ಯಾಶ್. ಉತ್ತರ ಗಡಿನಾಡು. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.